ಇವಾಗ ಬೇರೆ ಕಡೆನೂ ಸಿಗ್ತಾ ಇಲ್ಲ ಅಂದರೆ ಇವಾಗ ಎಲ್ಲರನ್ನೂ ಸ್ಪ್ಲಿಟ್ ಮಾಡ್ಬಿಡೋಕ್ಕಾಗುತ್ತಾ?
ಅದು ಇವಾಗ ಮಾತಾಡೋಕ್ಕಿಂತ ಮನಮೋಹನ್ ಸಿಂಗ್ ಅವರು ಇದ್ರಲ್ಲ, ಅವಾಗ ಹೇಳ್ಬೋದಾಗಿತ್ತಲ್ವಾ?
ಹೊಟ್ಟೆ ತುಂಬಿಸ್ಬೇಕು, ಮೆಡಿಕಲ್ ಕೊಡಬೇಕು, ವಿದ್ಯೆ ಕೊಡಬೇಕು, ಅದು ಧರ್ಮ ಅಂತಾರೆ.
45,000 ಕೋಟಿ ವಾಪಸ್ ಕೊಡಬೇಕು ಕರ್ನಾಟಕಕ್ಕೆ, 1 ರೂಪಾಯಿ ಕೊಟ್ಟಿಲ್ಲ.
ಜವಾಬ್ದಾರಿಯವನು ಅವನು ಹೇಳಿದ್ರೇ ಅದಕ್ಕೆ ಬೆಲೆ ಬರೋದು, ನಾನು ಹೇಳ್ಬಿಟ್ರೆ ಬೆಲೆ ಬರಲ್ಲ.
ಸಂಸದ ಡಿಕೆ ಸುರೇಶ್ ಹೇಳಿರುವ ಹೇಳಿಕೆ ಭಾರಿ ಸದ್ದು ಮಾಡ್ತಿದೆ. ದಕ್ಷಿಣ ಭಾರತಕ್ಕೆ ಯಾವುದೇ ಅನುದಾನ ಸಿಗ್ತಾ ಇಲ್ಲ, ಬಿಜೆಪಿ ಸರ್ಕಾರ ಮೋಸ ಮಾಡ್ತಿದೆ, ಅನ್ಯಾಯ ಮಾಡ್ತಿದೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಇದರ ಬಗ್ಗೆ ಜನ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಏನು ಅದೇನು ಇಲ್ಲಾಜಿಕಲ್ ಅನ್ಸುತ್ತೆ ಅಷ್ಟೇ ನಮ್ಗೆ.
ಅಲ್ಲ, ಅವರು ದಕ್ಷಿಣ ಭಾರತಕ್ಕೆ ಅನುದಾನ ಸಿಗ್ತಾ ಇಲ್ಲ, GST ದುಡ್ಡು ಯಾವುದು ಬರ್ತಾ ಇಲ್ಲ, ತೆರಿಗೆ ದುಡ್ಡು ಅಂತ ಹೇಳ್ತಾರೆ.
ಇವಾಗ ಬೇರೆ ಕಡೆನೂ ಸಿಗ್ತಾ ಇಲ್ಲ ಅಂದರೆ ಇವಾಗ ಎಲ್ಲರನ್ನೂ ಸ್ಪ್ಲಿಟ್ ಮಾಡ್ಬಿಡೋಕ್ಕಾಗುತ್ತಾ? ನೆಕ್ಸ್ಟ್ ವೆಸ್ಟ್ ಬೆಂಗಾಲಲ್ಲೂ ಸ್ಟಾರ್ಟ್ ಮಾಡ್ತಾರೆ, ಬರ್ತಾ ಇಲ್ಲ ಅಂತ, ಅವಾಗ ಪೀಸ್ ಪೀಸ್ ಮಾಡೋಕ್ಕಾಗತ್ತಾ? I feel it's very illogical ಅಷ್ಟೇ.
ಆ ಥರ ಮಾತಾಡೋದು ತಪ್ಪು. ಈ ಥರದೊಂದು ಯಾಕೆ
ರೈಟ್ ಟು ಸ್ಪೀಚು, ಯಾರೇನು ಬೇಕಾದ್ರೂ ಮಾತಾಡ್ಬೋದು ಅಲ್ವಾ?
ಅಲ್ಲ, ಒಬ್ಬ MP ಆಗಿ
ಅಲ್ಲ, ಇವಾಗ ಅವ್ರ ಪ್ರಕಾರ ಅದು ರೈಟ್ ಇರುತ್ತೆ. ಅವ್ರ MP ಆದಮೇಲೆ we cannot deny their words.
ರಾಷ್ಟ್ರ ಮಾಡೋದು ತಪ್ಪು ಮಾತದು. ನಾವೆಲ್ಲ ಭಾರತೀಯರು ಒಂದಾಗಿರಬೇಕು. ಇನ್ನೊಂದು ಥರ ಹೇಳ್ಬೋದಾಯಿತು, ನಮ್ಮಲ್ಲಿ ಬರೋ ರೆವಿನ್ಯೂನ ನಾವೇ ಇಟ್ಕೋತೀವಿ, ಕೊಡೋದಿಲ್ಲ ಅಂತ ಹೇಳ್ಬೋದಾಯ್ತು ಅವರು. ಅದನ್ನು ಸಪ್ರೇಟ್ ಬೈಲಾ ಇದು ಮಾಡಿ ನಾವೊಂದು ನಮ್ಮ ರಾಜ್ಯದಲ್ಲೇ ಇಟ್ಕೋತೀವಿ ಅಂದ್ಬಿಟ್ಟು ಅದೊಂದು ಹೇಳ್ಬೋದಾಯಿತು. ಈ ಪ್ರತ್ಯೇಕ ರಾಜ್ಯ ಮಾಡ್ತೀನಿ ತಪ್ಪು, ಅದು ರಾಷ್ಟ್ರ ಮಾಡ್ತೀನಿ ತಪ್ಪು, ಅದು ನಮ್ಮ ಅಭಿಪ್ರಾಯದಲ್ಲಿ ತಪ್ಪು ಅದು.
ಈಗ ತೆರಿಗೆ ಹಣ ಬರ್ತಿಲ್ಲ ಅಂತ ಹೇಳ್ತೀರ, ಅದು ಒಪ್ತೀರಾ ನೀವು?
ತೆರಿಗೆ ಹಣ ಖಂಡಿತವಾಗಿ ಬರ್ತಾಯಿಲ್ಲ. ಅದು ನಿಜವಾಗ್ಲೂ ತಾರತಮ್ಯ ಮಾಡ್ತಾಯಿದ್ದಾರೆ, ಮಲ್ತಾಯಿ ಧೋರಣೆ ಮಾಡ್ತಾಯಿದ್ದಾರೆ. ಖಂಡಿತವಾಗೂ ಅದು ಸತ್ಯ, ಅವ್ರು ಮಾತಾಡಿರೋದು ಅಲ್ಲಿ ತಪ್ಪೇ ಇಲ್ಲ. ಅದು ಬೇರೆ ರೀತಿ ಹೇಳ್ಬೋದಾಯಿತು. ಈ ತೆರಿಗೆ ಹಣನ ನಾವು ಸೆಂಟ್ರಲ್ ಕೊಡದೆ ನಾವೇ ಒಂದು ಬೈಲಾ ಮಾಡ್ಕೊಂಡು ನಮ್ಮ ರಾಜ್ಯ ನಾವು ಇಂಪ್ರೂವ್ ಮಾಡ್ತೀವಿ ಅಂತ ಆ ರೀತಿಲಿ ಹೇಳ್ಬೋದಾಯಿತು.
ಅದು ಅವ್ರು ಹೇಳಿದ್ದು ಸರಿ ಇಲ್ಲ, ಒಪ್ಕೊಳ್ಳೋಣ. ದೇಶಕ್ಕೆ ನಮ್ಮ ಸ್ಟೇಟ್ಗೆ ಬಂದಿಲ್ಲಲ್ಲ ಅಮೌಂಟು, ಅದಕ್ಕೋಸ್ಕರ ಹೇಳಿದ್ದಾರೆ. ಇದು BJPಯವರು ಧರ್ಮ ಅಂತಾರೆ. ಧರ್ಮ ಅಂದರೆ ಏನು? ನೀವು ಹೇಳಿ, ಒಂದು ಕ್ವಶನ್ಗೆ ಆನ್ಸರ್ ಕೊಡಿ. ಧರ್ಮ ಅಂದ್ರೇನು? ವಿದ್ಯೆ, ಮೆಡಿಕಲ್ಲು, ಎಜುಕೇಷನ್ನು, ಊಟ, ಅದಕ್ಕೆ ಧರ್ಮ ಅಂತಾರೆ. ಅದು ಕೊಟ್ರೇ ಧರ್ಮ. ನೀವು ಹೋಗಿ ದೇವ್ರಿಗೆ ಹೋಗಿ ಧರ್ಮ ಅಂದರೆ ಅದು ಭಕ್ತಿ. ಅದನ್ನ ಹೋಗಿ ದೇವ್ರಿಗೆ ಹೋಗಿದ ತಕ್ಷಣ ಧರ್ಮ ಅಂತೀರ ನೀವು. ವಿದ್ಯೆಗೆ ಧರ್ಮ ಅಂತಾರೆ, ಊಟ ಹಸಿವಿರೋರ್ಗೆ ಊಟ ಕೊಟ್ಟರೆ ಧರ್ಮ ಅಂತಾರೆ, ಮೆಡಿಕಲ್ಗೆ ಧರ್ಮ ಅಂತಾರೆ, ಮೆಡಿಕಲ್ ಕೊಟ್ಟರೆ ಬಡವನಿಗೆ. ನೀವು ಹೋಗ್ಬಿಟ್ಟು ದೇವಸ್ಥಾನಗಳಿಗೆಲ್ಲ ಧರ್ಮ, ನಮ್ಮ ಧರ್ಮ ಉಳಿಬೇಕು, ನಮ್ಮ ಧರ್ಮ ಉಳಿಬೇಕಂದ್ರೆ ಹೊಟ್ಟೆ ತುಂಬಿಸ್ಬೇಕು, ಮೆಡಿಕಲ್ ಕೊಡಬೇಕು, ವಿದ್ಯೆ ಕೊಡಬೇಕು, ಅದು ಧರ್ಮ ಅಂತಾರೆ.
ಇನ್ನೂ ಹೋಗಿರೋವೆಲ್ಲ ಸೇರಿಸ್ಕೋಬೇಕೇ ಹೊರತು ಇದು ಮಾಡೋದಲ್ಲ. ಆದರೆ ಸ್ಟೇಟ್ನಲ್ಲಿ ಇದಕ್ಕೂ ಅವ್ರು ಸಪೋರ್ಟ್ ಕೊಡ್ತಾರೆ, ಡಿವೈಡ್ ಮಾಡ್ತಾರೆ, ಸ್ಟೇಟ್ ಸ್ಟೇಟ್ ಡಿವೈಡ್ ಮಾಡ್ತಾರೆ, ಅದು ತಪ್ಪೇನೇನೆ. ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟ್ ಡಿವೈಡ್ ಮಾಡ್ತಾರೆ. ಅದಕ್ಕೋಸ್ಕರ ಅವನು DK Suresh ಹೇಳಿದ್ರಲ್ಲಿ ಯಾವುದೋ ಎಮೋಷನಲ್ಲಿ ಹೇಳಿದ್ದಾನೆ. ಯಾಕೆ ಅಂದರೆ ಅವನಿಗೆ ನೋವಾಗಿದೆ. ಅವನೊಬ್ಬ MP, ಜವಾಬ್ದಾರಿಯವನು, ಅವನು ಹೇಳಿದ್ರೇ ಅದಕ್ಕೆ ಬೆಲೆ ಬರೋದು, ನಾನು ಹೇಳ್ಬಿಟ್ರೆ ಬೆಲೆ ಬರಲ್ಲ.
DK Suresh ಅವರು ಹೇಳೋದು ಕರ್ನಾಟಕಕ್ಕೆ ಅನ್ಯಾಯ ಆಯ್ತಿದೆ ಅಂತ ಹೇಳಿ ವಿಭಜನೆ ಮಾಡೋಣ ಅಂತ ಹೇಳಿರೋದು. ಅದು ಇವಾಗ ಮಾತಾಡೋಕ್ಕಿಂತ ಮನಮೋಹನ್ ಸಿಂಗ್ ಅವರು ಇದ್ರಲ್ಲ, ಅವಾಗ ಹೇಳ್ಬೋದಾಗಿತ್ತಲ್ವಾ?
ಅವಾಗೂ ಕರ್ನಾಟಕಕ್ಕೆ ಕಾವೇರಿ ನೀರು ಗಲಾಟೆ ಅವೆಲ್ಲ ಆಗಿಲ್ವಾ? ಅವಾಗ ಅನ್ಯಾಯ ಆಗಿಲ್ವಾ? ಅವಾಗ ಅವ್ರಿಗೆ ಜ್ಞಾಪನ ಬರಲಿಲ್ವಾ? ಅದಕ್ಕೆ ಒಂದು ಮಾತಾಡಬೇಕಂದ್ರೆ ಅದು ಕೂಲಂಕುಷವಾಗಿ ಯೋಚನೆ ಮಾಡಿ ಮಾತಾಡಬೇಕು. ಇವಾಗ ಎಲ್ಲ ಪಕ್ಷದವರು ಸೇರಿ ಕರ್ನಾಟಕಕ್ಕೆ ಏನು ಕಾವೇರಿ ನೀರು ಬಗ್ಗೆ ಅನ್ಯಾಯ ಆಯ್ತಿದೆ, ಮಹಾರಾಷ್ಟ್ರದ್ದು ಅನ್ಯಾಯ ಆಯ್ತಿದೆ, ಅವೆಲ್ಲ ಸೇರಿ ಎಲ್ಲ ಪಕ್ಷದವರು ಒಂದಾಗಿ ಒಂದು ನಿರ್ಧಾರ ಮಾಡಿ ಒಗ್ಗಟ್ಟಿಂದ ನ್ಯಾಯ ಒದಗಿಸ್ಕೊಡ್ಬೇಕಷ್ಟೆ.
ಅಲ್ಲ, ತೆರಿಗೆ
ಮಾಡಬಾರ್ದು. ನಾವು ಇವಾಗಲೇ ನಮ್ಮದು ಇಂಡಿಯಾ ಎಲ್ಲ ಚೂರು ಚೂರು ಆಗೋಗಿದೆ ಇಂಡಿಯಾ ಎಲ್ಲನೂ.
ಚೂರು ಜರ
ಮಾಡಬಾರ್ದು, ಒಳ್ಳೇದಲ್ಲ ಅದು. ಇವಾಗ ಪಾಕಿಸ್ತಾನ ಇಂಡಿಯಾದಲ್ಲಿತ್ತು, ಅದು ಸಪ್ರೇಟ್ ಮಾಡಿಬಿಟ್ರು. ಮಾಡಬಾರ್ದು ಬೇಡ.
ಅಲ್ಲ, ತೆರಿಗೆ ಹಣ ಬರ್ತಿಲ್ಲ, ಅನುದಾನಗಳು ಯಾವುದು ಸಿಗ್ತಾ ಇಲ್ಲ ದಕ್ಷಿಣ ಭಾರತಕ್ಕೆ ಅಂತ ಒಂದು ಆರೋಪ ಮಾಡಿದೆ.
ಸಿಗ್ದಿರನೇ ಎಷ್ಟು ದಿನನೂ ಇದು ಮಾಡ್ತಾ ಇದ್ದಾರೆ. ಅದಕ್ಕೇನು ಅರ್ಪೇಟ್ ಮಾಡಬೇಕು ಅದು ಮಾಡಬೇಕು. ಅದು ಬಿಟ್ಬಿಟ್ಟು ಸ್ಟೇಟೇ ಒಳ್ಳೇದು ಮಾಡೋದಲ್ಲ, ತಪ್ಪು ಅದು ಮಾಡಬಾರ್ದು.
ಇದು ಡಿವೈಡ್ ಮಾಡಿ ಅಂದ್ರಲ್ಲ, ಯಾವ ಕಾರಣಕ್ಕೆ ಕೇಳಿದ್ರು ಗೊತ್ತಾ ಅವರು? ಬರೀ ನೀವು ಅನುದಾನ ಇದುವರೆಗೆ ಈ GSTದು ಕಲೆಕ್ಷನ್ ಮಾಡೋರಲ್ಲ, 45,000 ಕೋಟಿ ವಾಪಸ್ ಕೊಡ್ಬೇಕು ಕರ್ನಾಟಕಕ್ಕೆ. 1 ರೂಪಾಯಿ ಕೊಟ್ಟಿಲ್ಲ. ಎಲ್ಲ ಉತ್ತರ ಪ್ರದೇಶ, ಆಮೇಲೆ ಮೋದಿ ಊರು ಗುಜರಾತು, ಆ ಕಡೆ ಕೊಟ್ಕೊಂಡಿದ್ದಾರೆ. ಇವ್ರು ಏನು ಹೇಳಿರೋದು, ನಮ್ಮ ಅನುದಾನ ಕೊಡಿ, ನಮಗೇನು 1 ರೂಪಾಯಿಯೂ ಕೊಟ್ಟಿಲ್ಲ. 25 ಜನ MP ಇದ್ದಾರೆ, ಇವ್ರು ಸಪ್ರೇಟ್ ಬಿಡಿ, Congress MP ಒಬ್ಬರೇನೆ, 25 ಜನ MP ಅವ್ರೇನು ಕೇಳಲ್ಲ. ಮೋದಿಗೆ ಹೋಗಿ ಸಲ ಮಾಡಿಕೊಂಡು ಕೈ ಕಟ್ಕೊಂಡು ಕುಂತವ್ರು. ಒಂದು ಅನುದಾನ 1 ರೂಪಾಯಿ ತರಲಿಲ್ಲ.